ಉತ್ತಮ ಕೆಲಸದಲ್ಲಿದ್ದರೂ ಕೂಡ ಕಂಕಣ ಬಲ ಕೂಡಿ ಬರುತ್ತಿಲ್ಲವೇ? ಕಂಕಣ ಬಲ ಕೂಡಿ ಬರುತ್ತಿಲ್ಲವೇ? ನಿಮ್ಮ ವಿವಾಹ ವಿಳಂಬಕ್ಕೆ ಯಾವ ಗ್ರಹಗತಿಗಳು ಕಾರಣ? ಯಾವ ಗ್ರಹಗತಿಗಳು ಕಾರಣ? ಜನ್ಮ ಕುಂಡಲಿಯಲ್ಲಿ ಮಂಗಳ ದೋಷವಿದ್ದರೆ ಏನೆಲ್ಲ ಪರಿಹಾರ ಮಾಡಬೇಕು? ಏನೆಲ್ಲ ಪರಿಹಾರ ಮಾಡಬೇಕು? ನಮಸ್ತೆ, ನಾನು ನಿಮ್ಮ vasudevdikshith, ಇಂದಿರಾನಗರ್ ಶ್ರೀಕೃಷ್ಣ ಜ್ಯೋತಿಷ ಕೇಂದ್ರ, ಬೆಂಗಳೂರು. ಇತ್ತೀಚೆಗೆ ನಮ್ಮ ಬಳಿ ಬರುವಂತಹ ಪೋಷಕರದೆಲ್ಲ ಒಂದೇ ಪ್ರಶ್ನೆ, ನಮ್ಮ ಮಕ್ಕಳಿಗೆ ಮದುವೆ ಯಾಕೆ ವಿಳಂಬ ಆಗ್ತಾ ಇದೆ? ಇನ್ನೂ ಕೆಲವು ಜನ ಪೋಷಕರದ ಪ್ರಶ್ನೆ ಏನಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ಬಹಳ ಸಂಬಂಧಗಳನ್ನ ನೋಡಿದೀವಿ, ಜಾತಕ ಹೊಂದಾಣಿಕೆ ಆಗ್ತಾ ಇಲ್ಲ. ಆದ್ರೆ ಇದಕ್ಕೆ ಚಿಂತೆ ಪಡುವಂತ ಅವಶ್ಯಕತೆ ಇಲ್ಲ. ಒಬ್ಬ ವ್ಯಕ್ತಿಯ ಜನ್ಮ ಜಾತಕದ ಗ್ರಹಗತಿಗಳ ಆಧಾರದ ಮೇಲೆ ಅವರ ವಿವಾಹವು ನಿರ್ಧಾರವಾಗಿರುತ್ತದೆ. ಗುರುಬಲ, ಶುಕ್ರಬಲ, ಮಂಗಳ, ರಾಹು, ಕೇತು ಪ್ರಭಾವಾದಿಗಳು ಕೂಡ ಕಾರಣವಾಗಿರುತ್ತದೆ. ಹೀಗಾಗಿ ನಾವು ಪ್ರತಿ ವ್ಯಕ್ತಿಗೆ ಅನುಗುಣವಾಗಿ ಪರಿಹಾರವನ್ನು ಕಂಡುಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ನೀವು ಕೂಡ ವಿವಾಹ ವಿಳಂಬದಿಂದ ನೊಂದಿದ್ದರೆ ನಮ್ಮನ್ನೊಮ್ಮೆ ಭೇಟಿ ಮಾಡಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನಮ್ಮನ್ನು ನೇರವಾಗಿ ಭೇಟಿಯಾಗಲು ಆಗದಿದ್ದಲ್ಲಿ ಫೋನ್ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ನಮಸ್ತೆ.